जय हिंद दोस्तों, मैं हूं अजीम इनामदार और आप देख रहे हैं I express news, खबर सच्चाई की।
ಹೋರಾಟ ಬರೀ ಹೋರಾಟ ಸಮಿತಿಯವರ ಸಲುವಾಗಿ ನಾವು ಮಾಡ್ಲಾತಿಲ್ಲ, ಎಲ್ಲ ಸಮುದಾಯದ ನಾಗರಿಕ ಬಂಧುಗಳಿಗಾಗಿ, ನಮ್ಮ ನಮ್ಮ ಮಕ್ಕಳ ಉನ್ನತ ವಿದ್ಯಾಭ್ಯಾಸಕ್ಕಾಗಿ, ಎಲ್ಲ ಸಮುದಾಯದ ನಾಗರಿಕ ಬಂಧುಗಳ ಬಡ ರೈತ ಕಾರ್ಮಿಕ ಶೋಷಿತ ಸಮುದಾಯದ ಮಕ್ಕಳ ಉನ್ನತ ಶಿಕ್ಷಣಕ್ಕಾಗಿ ನಾವು ಹಗಲಿರುಳು ಶ್ರಮಿಸುತ್ತಿದ್ದೇವೆ. ಕಾರಣ ಸರ್ಕಾರಿ ವೈದ್ಯಕೀಯ ಕಾಲೇಜು ನಮ್ಮ ಸರ್ಕಾರಿ ಆಸ್ಪತ್ರೆಯಲ್ಲಿ ಆಗಲೇಬೇಕು ಅಂತ ಹೇಳಿ ನಾವು ದೃಢ ನಿರ್ಧಾರನ ಪಡೆದುಕೊಂಡಿದ್ದೇವೆ. ವಿಜಯಪುರ ಜಿಲ್ಲೆಯ ಹದಿಮೂರು ಹದಿನಾಲ್ಕು ತಾಲೂಕಿನ ಜನ ಸಾಗರೋಪಾದಿಯಲ್ಲಿ ಬಂದು ನಮಗೆ ಬೆಂಬಲ ವ್ಯಕ್ತಪಡಿಸಬೇಕಾಗಿದೆ ಇವತ್ತಿನ ದಿವಸದಲ್ಲಿ. ಏಕೆಂದ್ರೆ ಈ ಭ್ರಷ್ಟ ವ್ಯವಸ್ಥೆ ಏನಿದೆಯಲ್ಲ, ರಾಜ್ಯಾದ್ಯಂತ ದೇಶಾದ್ಯಂತ ಹಬ್ಬ ಹಬ್ಕೊಂಡ್ಬಿಟ್ಟಿದೆ. ಆ ಭ್ರಷ್ಟ ವ್ಯವಸ್ಥೆಗೆ ಕಾರಣೀಭೂತರು ನಾವೇ ಆಗ್ಬಿಟ್ಟಿದೆ. ಎಲ್ಲ ಸಮುದಾಯದ ಸಾರ್ವಜನಿಕ ಬಂಧುಗಳು ಧ್ವನಿ ಎತ್ತದೇ ಇದ್ರೆ ನಮ್ಮನ್ನು ಸಾಯುವವರೆಗೆ ಬಿಡೋದಿಲ್ಲ ಜನಪ್ರತಿನಿಧಿಗಳು ಅನ್ನುವಂಥದ್ದನ್ನು ಪ್ರತಿಯೊಬ್ಬರು ಅರ್ಥ ಮಾಡ್ಕೋಬೇಕಾಗಿದೆ. ಮಕ್ಕಳ ಉನ್ನತ ಶಿಕ್ಷಣ ಕಡೆ ಲಕ್ಷ್ಯ ಕೊಡ್ರಿ. ಪ್ರತಿಯೊಬ್ಬರಿಗೆ ಅನಾಗರಿಕರನ್ನಾಗಿ ಮಾಡಕ್ ಹೋಗ್ಬೇಡ್ರಿ. ಪ್ರತಿಯೊಬ್ಬರು ಪ್ರಜ್ಞಾವಂತ ನಾಗರಿಕರಾಗಬೇಕಾಗಿದೆ ಇವತ್ತಿನ ದಿವಸದಲ್ಲಿ. ಅದಕ್ಕಾಗಿ ಪ್ರತಿಯೊಬ್ಬರು ನಮ್ಮ ಏ ಹೋರಾಟ ಸಮಿತಿಗೆ ಪ್ರತಿಯೊಬ್ಬರು ಪ್ರತಿಯೊಬ್ಬರು ಬೆಂಬಲ ಸೂಚಿಸಬೇಕಂತ ಹೇಳಿ ನಾವು ಈ ಮೂಲಕ ಎಲ್ಲರಲ್ಲಿ ವಿನಂತಿ ಮಾಡ್ಕೊಳ್ತಾ ಇದೀವಿ. ನಮ್ಮ ನಮ್ಮ ಈ ಹೋರಾಟ ಸಮಿತಿಗೆ ನಮ್ದು ಏನು ಸ್ವಾರ್ಥ ಇಲ್ಲ. ನಮಗ್ ಬೇಕಾಗಿದ್ದು ಸರ್ಕಾರಿ ವೈದ್ಯಕೀಯ ಕಾಲೇಜ್ ಬೇಕಾಗಿದೆ. ಯಾಕಂದ್ರೆ ನಮ್ಮ ವಿಜಯಪುರ ಜಿಲ್ಲೆ, ನಮ್ಮ ಉತ್ತರ ಕರ್ನಾಟಕ ಗಡಿನಾಡು ಭಾಗ ಬಡತನದಿಂದ ತುಂಬಿ ತುಳುಕ್ತಾ ಇದೆ ನಮ್ಮ ಬಿಜಾಪುರ ಜಿಲ್ಲೆ. ಇಲ್ಲೇ ನಾವು ಹುಬ್ಳಿ ಹೋದ್ರಿ, ಬೇಕಾದ್ರೆ ಬೆಂಗಳೂರಿಗೆ ಹೋದ್ರಿ, ಎಲ್ಲಾರು ಎಂತ ಸ್ವಾರ್ಥ ಸೇರ್ಬಿಟ್ಟವ್ರಂದ್ರೆ ಎಲ್ಲಾ ಕಚೇರಿಯಲ್ಲಿ ಯಾವ ಬೇಕಾದ ಕಚೇರಿ ಹೋದ್ರಿ ಬರೇ ತಮ್ಮ ಸ್ವಾರ್ಥ ಅಧಿಕಾರಿ ವರ್ಗ, ಸ್ವಾರ್ಥ ಜನಪ್ರತಿನಿಧಿಗಳು, ಜನಪ್ರತಿನಿಧಿಗಳ ಆ ಗುಲಾಮರಾಗಿ ಕೆಲಸ ಮಾಡ್ತಾ ಇದ್ದಾರೆ ಎಲ್ಲ ನೌಕರಸ್ಥರು. ಇದು ಪ್ರತಿಯೊಬ್ಬರು ಅರ್ಥ ಮಾಡ್ಕೊರಿ. ನಮ್ಮ ಜನರ ತೆರಿಗೆ ಹಣದಲ್ಲಿ ಸಂಬಳ ತಗೊಂಡು ಜನರ ಸೇವೆಗಾಗಿ ಯಾರು ಇಲ್ಲ, ಜನಪ್ರತಿನಿಧಿಗಳು ಗುಲಾಮರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಇದು ಪ್ರತಿಯೊಬ್ಬರಿಗೆ ನಾವು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀವಿ. ನಮ್ಮ ಬೃಹತ್ ನಮ್ಮ ಏನು ವೇದಿಕೆ ಮುಖಾಂತರ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅದು ಮುಂದಿನ ದಿನಮಾನದಲ್ಲಿ ಅಳಿಸ್ಬೇಕಾದ್ರೆ ನಾವೆಲ್ಲರೂ ಪ್ರಜ್ಞಾವಂತ ನಾಗರಿಕರಾಗಬೇಕಾಗಿದೆ. ಇವತ್ತಿನ ದಿವಸದಾಗ ಪ್ರಜ್ಞಾವಂತ ನಾಗರಿಕರು ಎಲ್ಲಿವರೆಗೆ ಆಗೋದಿಲ್ಲ. ನಿಮ್ಮ ಮಕ್ಕಳನ್ನ ಉನ್ನತ ವಿದ್ಯಾಭ್ಯಾಸ ಯಾರು ಕಲಿಸೋದಿಲ್ಲ. ನೀವು ಇನ್ನೂ ಅನಾಗರಿಕರಾಗಿ ಬಡತನದಿಂದ ಬಡತನದಲ್ಲೇ ಸಾಯ್ಬೇಕದ. ಅದಕ್ಕ ನಮ್ಮ ಸರ್ಕಾರಿ ವೈದ್ಯಕೀಯ ಕಾಲೇಜು ಆಗ್ಬೇಕಂತ ಹೇಳಿ ನಾವೇನು ಪ್ರಯತ್ನ ಮಾಡ್ತಾ ಇದ್ದೀವಿ. ಪ್ರತಿಯೊಬ್ರು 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 ಮನೆ ಮನೆಯಿಂದ ಬಂದು ಬೆಂಬಲ ಸೂಚಿಸಬೇಕು. ಇನ್ನು ಮುಂದಿನ ದಿನಮಾನದಲ್ಲಿ ಈಗ ಅನಿರ್ದಿಷ್ಟ ಹೋರಾಟ ಹಮ್ಮಿಕೊಂಡಿದ್ದೀವಿ. ಇನ್ನು ಇನ್ನು ಮುಂದೆ ನಾವು ಉಗ್ರ ಹೋರಾಟ ತಗೊಳೈತಿ, ಹಗಲು ರಾತ್ರಿ ಹೋರಾಟ ಹಮ್ಮಿಕೊತೀವಿ. ಆಮೇಲೆ ಅದಕ್ಕೂ ಜರ ಸರ್ಕಾರ ಮಣಿದೇ ಇದ್ದ ಪಕ್ಷದಲ್ಲಿ ನಾವು ಉಪವಾಸ ಸತ್ಯಾಗ್ರಹಕ್ಕೂ ನಾವು ತಯಾರಾಗಿದ್ದೀವಿ. ನೀವೆಲ್ಲರ ಬೆಂಬಲ ಬೇಕಾಗಿದೆ, ಎಲ್ಲರ ನಮಗ ತನುಮನ ಧನ ಸಹಾಯ ಬೇಕಾಗಿದೆ. ಅದಕ್ಕಾಗಿ ಜಿಲ್ಲೆ ಎಲ್ಲ ಮೂವತ್ತೈದು ವಾರ್ಡಿನ ಬಂಧುಗಳು, ಎಲ್ಲ ಸಮುದಾಯದ ನಾಗರಿಕ ಬಂಧುಗಳು, ನಾವು ಯಾವ ಉದ್ದೇಶಕ್ಕಾಗಿ ಇದು ಇಲ್ಲಿ ಹೋರಾಟ ಹಮ್ಮಿಕೊಂಡಿದ್ದಾರೆ, ಯಾವ ಕಾರಣಕ್ಕಾಗಿ ಹೋರಾಟ ಹಮ್ಮಿಕೊಂಡಿದ್ದಾರೆ, ಯಾವ ಉದ್ದೇಶಕ್ಕಾಗಿ ಈ ಹೋರಾಟ ಹಮ್ಮಿಕೊಂಡಿದ್ದಾರೆ ಪ್ರತಿಯೊಬ್ಬರು ಅರಿಬೇಕಾಗಿದೆ. ಯಾಕಂದ್ರೆ ಈಗ ಖಾಸಗಿ ಸಹಭಾಗಿತ್ವದಲ್ಲಿ ನಿಮ್ಮ ಸರ್ಕಾರಿ ಆಸ್ಪತ್ರೆ ಆವರಣ ದರ ನಾವು ಕೊಟ್ಬಿಟ್ಟು ಅಂದ್ರೆ ಸರ್ಕಾರಿ ಆಸ್ಪತ್ರೆನೂ ಖಾಸಗೀಕರಣ ಆಗ್ತದೆ, ಸರ್ಕಾರಿ ವೈದ್ಯಕೀಯ ಕಾಲೇಜು ಕೂಡ ಖಾಸಗೀಕರಣ ಆಗಿ ಆ ನೂರ ನಲವತ್ತೊಂಬತ್ತು ಎಕರೆ ಪೂರ ಕಬಳಿಸಿ ಸಿದ್ದೇಶ್ವರ ಅಪ್ಪಾಜಿಯವರು ಹುಟ್ಟಿದ ನಾಡಿನಲ್ಲಿ ಇದ್ದೀವಿ, ನಮ್ಮನ್ನ ಕೆಣಕಕ್ ಹೋಗ್ಬೇಡ್ರಿ, ಸೀದಾ ಸೀದಾ ಸರ್ಕಾರಿ ವೈದ್ಯಕೀಯ ಕಾಲೇಜು ಮಾಡ್ಬೇಕು, ಮಾಡ್ಲಿಲ್ಲ ಅಂದ್ರೆ ನಾವು ಯಾವ ಕಾಲಕ್ಕೂ ಬಿಡುದಿಲ್ಲ ಅಂತೇಳಿ ಈ ಮೂಲಕ ನಾನು ಈ ಆ, ಒಂದು ವೇದಿಕೆ ಮೂಲಕ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಎಲ್ಲರಿಗೂ ಧನ್ಯವಾದಗಳು.
अगर आपके घर में किसी भी तरह का फंक्शन हो, मेहंदी, हल्दी, निकाह, बर्थडे, किसी भी तरह का अगर आपके घर में फंक्शन हो, अगर आपके फंक्शन के लिए स्टेज डेकोरेशन रेडी करके देना है या फिर किसी भी तरह का डेकोरेशन अगर आपको रेडी करके देना है, ए एम डेकोरेशन एंड मंडप पर कॉल करें। अगर आप ये वीडियो देखकर उनके पास जाएंगे तो आपको डिस्काउंट भी दिया जाएगा। इनके पास डेकोरेशन के हर तरह की डिजाइनिंग मौजूद है। इसी तरह इनके पास रेंट पर कुर्सी, टेबल्स वगैरह भी आपको मिल जाएंगे। इनका जो शॉप है के के जी एस रोड, निसार मोहल्ला, मदीना मरकज के अपोजिट बीजापुर शहर में मौजूद है।